Rowdy sheeter Hindu ಕಾರ್ಯಕರ್ತ ಸುಹಾಸ್ ಹತ್ಯೆ. Mangaluru ಇನ ಎಜೆ ಆಸ್ಪತ್ರೆ ಬಳಿ ಕಾರ್ಯಕರ್ತರು ಜಮಾವಣೆಯಾಗಿದ್ದಾರೆ. ಭಾರೀ ಸಂಖ್ಯೆಯಲ್ಲಿ ಸೇರಿರುವ ಹಿಂದೂ ಕಾರ್ಯಕರ್ತರು. ಹಿಂದೂ ಸಂಘಟನೆಗಳಲ್ಲಿ ಗುರುತಿಸಿಕೊಂಡಿದ್ದಂತಹ Suhas Shetty Mangaluru ಇನ ಎಜೆ ಆಸ್ಪತ್ರೆ ಬಳಿ ಕಾರ್ಯಕರ್ತರು ಜಮಾವಣೆಯಾಗಿದ್ದಾರೆ.
ಇವತ್ತು ಪೂರ್ವ ಯೋಜಿತ ಕೃತ್ಯವನ್ನು ಮಾಡಿದ ರೀತಿಯಲ್ಲಿ ಸಂಪೂರ್ಣವಾಗಿ ಸುಹಾಸ್ ಶೆಟ್ಟಿಯನ್ನು ಬರ್ಬರವಾಗಿ ಹತ್ಯೆ ಮಾಡಿದ್ದು. ಇವತ್ತು ಪೊಲೀಸ್ ಇಲಾಖೆ ಇಂಟೆಲಿಜೆನ್ಸ್ ಇರ್ಬೋದು, ಇವರಿಗೆ ಯಾವುದೇ ಮಾಹಿತಿಗಳಿಲ್ಲದೆ ಈ ರೀತಿಯ ಹತ್ಯೆ ಆಗಲಿಕ್ಕೆ ಸಾಧ್ಯವಾ ಅಂತ ಹೇಳುವಂಥ ಪ್ರಶ್ನೆಗಳು ಕೂಡ ಉದ್ಭವ ಆಗುತ್ತೆ. ಇವತ್ತು ಹಿಂದೂ ಕಾರ್ಯಕರ್ತರ ಹತ್ಯೆ ಆಗುವಂಥ ಸಂದರ್ಭದಲ್ಲಿ ರಾಜ್ಯದಲ್ಲಿ ಆಡಳಿತ ಮಾಡುತ್ತಿರುವಂಥ ಕಾಂಗ್ರೆಸ್ ಸರ್ಕಾರ ಇವರ ಇಂಟೆಲಿಜೆನ್ಸ್ ಏನು ಮಾಡ್ತಾ ಇದೆ? ಈ ರೀತಿಯ ಘಟನೆ ಆದಾಗ ಪೊಲೀಸ್ ಇಲಾಖೆ ವೈಫಲ್ಯತೆ ಮತ್ತು ರಾಜ್ಯವನ್ನು ಆಡಳಿತ ಮಾಡುತ್ತಿರುವಂಥ ಕಾಂಗ್ರೆಸ್ ಎಲ್ಲೋ ಒಂದು ಕಡೆ S D P I, P F I ಈ ರೀತಿಯ ಸಂಘಟನೆಗಳ ಕೇಸು ಹಿಂಪಡ್ಕೊಳ್ಳುವಂಥದ್ದು ಇದಕ್ಕೆ ಬಹಳ ದೊಡ್ಡ ರೀತಿಯ ಕಾರಣಕರ್ತ ಆಗಿದೆ ಅಂತ ಹೇಳುವಂಥದ್ದನ್ನು ಹೇಳಬಹುದು. ಇವತ್ತು ನಾನು ಪೊಲೀಸ್ ಇಲಾಖೆ ಈ ಹಲವಾರು ಹಿಂದೂ ಕಾರ್ಯಕರ್ತರ ಹತ್ಯೆಯಾದಂಥ ಯಾರು ಕೊಲೆ ಮಾಡಿದಾರೋ ಅವರ ಚಲನವಲನಗಳನ್ನು, ಅವ್ರು ಏನು ಮಾಡ್ತಾರೆ, ಅವ್ರು ಏನು ಉದ್ಯೋಗ ಮಾಡ್ತಾರೆ, ಅವರಿಗೆ ವಾರಕ್ಕೊಂದು ಸಲ ಪೊಲೀಸ್ ಇಲಾಖೆಗೆ ಬಂದು ಅವರ ದಸ್ಕತ್ತನ್ನು ಹಾಕುವಂಥದ್ದು ಈ ರೀತಿಯ ಚಟುವಟಿಕೆಯನ್ನು ಪೊಲೀಸ್ ಇಲಾಖೆ ಮಾಡಬೇಕಿತ್ತು, ಅವರ ಪೆರೇಡ್ ಮಾಡಬೇಕಿತ್ತು. ಎಲ್ಲೋ ಒಂದು ಕಡೆ ಪೊಲೀಸ್ ಇಲಾಖೆ ಇದನ್ನೆಲ್ಲ ಮಾಡದೇ ಇರುವಂಥ ಸಂದರ್ಭದಲ್ಲಿ ಇದೆಲ್ಲ ಈ ರೀತಿಯ ಘಟನೆಗಳಾಗಿದೆ ಅಂತ ಹೇಳುವಂಥದ್ದನ್ನು ನಾವು ಹೇಳ್ತೇವೆ ಇವತ್ತು. ಅದಕ್ಕಾಗಿ ಇವತ್ತು ರಾಜ್ಯ ಸರ್ಕಾರ ಈ ರೀತಿಯ ಒಂದು ಇಂಡೈರೆಕ್ಟಾಗಿ ಈ ರೀತಿಯ ಹತ್ಯೆ ಮಾಡುವಂಥವರ ಪರ ನಿಂತಿದೆ ಅಂತ ಹೇಳುವಂಥದ್ದನ್ನು ಹೇಳ್ಬೋದು. ಇದಕ್ಕೆ ಪೊಲೀಸರು ಈ ಹತ್ತರಿಂದ ಹದಿನೈದು ಜನರ ಕೃತ್ಯ ಅಂತ ಹೇಳುವಂಥದ್ದು ಯಾರೆಲ್ಲ ಅವರಿಗೆ ಸಹಕಾರ ಕೊಟ್ಟಿದ್ದಾರೆ, ಅವರು ವಾಹನದಲ್ಲಿ ಬರಬೇಕು ಅಥವಾ ಎಲ್ಲಿದ್ದಾರೆ ನೋಡಬೇಕು, ಹುಡುಕಬೇಕು, ಇದಕ್ಕೆಲ್ಲ ಸಹಕಾರ ಕೊಟ್ಟು ಭಾಳ ದೊಡ್ಡ ತಂಡ ಇದೆ. ನಾನು ಪೊಲೀಸ್ ಇಲಾಖೆ ಆಗ್ರಹ ಮಾಡ್ತೇನೆ, ನೀವು ಇದನ್ನು ಯಾವ ರೀತಿಯಲ್ಲಿ ಬಗೆಹರಿಸ್ಕೊಳ್ತೀರಾ ಒಂದು ಭಾಗ. ಎರಡನೇದು, ಈ ರೀತಿ ಹತ್ಯೆಗೆಡದಂಥ ವ್ಯಕ್ತಿಗೆ ಯಾವ ರೀತಿಯಲ್ಲಿ ಸರ್ಕಾರ ಪರಿಹಾರ ಕೊಡುತ್ತೆ, ಇದರ ಮುಂದಿನ ಯೋಚನೆಗಳು ಅವರ ಮನೆಯ ಕುಟುಂಬಸ್ಥರು ಯಾವ ರೀತಿ ನಿರ್ಧಾರ ತೆಗೆದುಕೊಳ್ತಾರೆ. ಅದೇ.
ಭೇಟಿ ನೀಡಿದ್ದಾರೆ, ಅವ್ರ ಜೊತೆ ಮಾತಾಡೋಣ. ಇವಾಗ ಭೇಟಿ ನೀಡಿದ್ರಿ, ಒಳಗಡೆ ಉಳಿದಂಥ ಗಾಯಾಳುಗಳನ್ನ ಮಾತಾಡಿಸಿದ್ರೆ ಏನು ನಡೀತಾ ಇದೆ?
ನೋಡಿ, ಇದೊಂದು ಅವರೆಲ್ಲರ ಮಾತುಕತೆಗಳನ್ನು ನೋಡಿದಾಗ ಇದೊಂದು ಪೂರ್ವ ಯೋಜಿತವಾಗಿರ್ತಕ್ಕಂಥ ಕೃತ್ಯ. ಯಾವ ಹಿಂದೂ ಸಮಾಜದ ಕಾರ್ಯವನ್ನು ಮಾಡ್ತಾರೆ, ಹಿಂದೂ ಸಂಘಟನೆ ಕಾರ್ಯಕರ್ತರು ಮಾಡ್ತಾರೆ, ಅವ್ರನ್ನ ಟಾರ್ಗೆಟ್ ಮಾಡಿ ಹೊಡೆತಕ್ಕಂಥ ಕೆಲಸ ಕಾರ್ಯಗಳಾಗಿದ್ದವು. ಯಾಕಂದರೆ ಒಂದು ಗಾಡಿಯಲ್ಲಿ ಬಂದಿಲ್ಲ, ಮೂರು ಗಾಡಿಯಲ್ಲಿ ಬಂದಾರೆ, ಸಮಯ ಹುಡುಕಿದ್ದಾರೆ, ಜಾಗ ಹುಡುಕಿದ್ದಾರೆ, ಅಲ್ಲೇ ಹೊಡೆದಿದ್ದಾರೆ. ಹಾಗಾಗಿ ಇದೊಂದು ಪೂರ್ವಯೋಜಿತ ಅನ್ನತಕ್ಕಂಥದ್ದು ಅವರ ಮಾತಿನಲ್ಲಿ ಬರುತ್ತೆ. ಮತ್ತು ಅವರು ಯಾರೋ ಒಬ್ಬರು ಇದ್ದದ್ದಲ್ಲ, ಆರು ಜನ ಇದ್ದರು. ಆರು ಜನರ ಮಧ್ಯೆ ಹೊಡಿಬೇಕು ಅಂತಾದರೆ ಆ ರೀತಿಯ ಯೋಜನೆ ಇದ್ದರೆ ಸಾಧ್ಯ. ಹಾಗಾಗಿ ಇದು ಒಂದು ಪೂರ್ವ ಯೋಜಿತವಾಗಿರ್ತಕ್ಕಂಥ ಕೃತ್ಯ.
Suhas Shetty ಸಂಘಟನೆಯಲ್ಲಿ ಮತ್ತು ಬಿ ಜೆ ಪಿಯಲ್ಲಿ ಏನು ಜವಾಬ್ದಾರಿ ಇಟ್ಕೊಂಡು?
ನೋಡಿ, ಹಿಂದೂ ಸಂಘಟನೆಗಳ ಕಾರ್ಯವನ್ನು ಮಾಡ್ತಿದ್ದ, ಬೇರೆ ಬೇರೆ ನಮ್ಮ ಬ ಹಿಂದೂ ಸಮಾಜಕ್ಕೆ ಯಾವ್ಯಾವ ಕಾರ್ಯಗಳು ನಡೀತದೋ ಸಮಾವೇಶಗಳು ಬಾಕಿ ಉಳಿದಂಥ ಎಲ್ಲ ಸಂದರ್ಭಗಳಲ್ಲಿ ನಮ್ಮ ಕಾರ್ಯಕರ್ತನಾಗಿ ಜೋ ಜೋಡಣೆ ಮಾಡ್ತಿದ್ದ.
ಸೊ ಇವಾಗ ಏನು ಅಟ್ಯಾಕ್ ಮಾಡಿದಂಥ ಸಂದರ್ಭದಲ್ಲಿ ಎಲ್ಲಿ ಹೋಗ್ತಾ ಇದ್ರು ಮತ್ತು ಏನು ಹೇಳಿದರು ಅಂತ, ಯಾವ ರೀತಿ ಆಯಿತು ಮತ್ತು ಯಾರ ಮೇಲಾದರೂ ಅವರು ಅನುಮಾನ ವ್ಯಕ್ತಪಡಿಸಿದ್ರ?
ಇಲ್ಲ, ಅವರು ಈಗಾಗಲೇ ಪೂರ್ತಿಯಾಗಿರ್ತಕ್ಕಂಥ ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ದಾರೆ. ಪೊಲೀಸರು ಅದನ್ನು ತನಿಖೆಯಲ್ಲಿದ್ದಾರೆ.
ಮತ್ತು ಈ ಸೊ ಫಾಜಿಲ್ ಮರ್ಡರ್ ಆಗಿತ್ತು, ಸೊ ಅದಕ್ಕೆ ರಿವೆಂಜ್ ಅಂತ ಕೂಡ ಈಗ ಪೊಲೀಸರು ಹೇಳ್ತಾ ಇರುವಂಥದ್ದು. ಅಂದರೆ ಸದ್ಯಕ್ಕೆ ಏನು ಕೆಳದ ಕೆಲವು ದಿನಗಳಿಂದ ನಡೀತಾ ಇರೋ ಬೆಳವಣಿಗೆಗಳು, ಸೊ ಸರ್ಕಾರದ ಮಟ್ಟದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನೋಡಿ, ಇದು ಒಂದು ರಾಜ್ಯ ಸರ್ಕಾರದ ವೈಫಲ್ಯ. ನಿರಂತರವಾಗಿರ್ತಕ್ಕಂಥ ಈ ಘಟನೆಗಳು ನಡೀತಾ ಇದೆ. ಕರಾವಳಿ ಜಿಲ್ಲೆಯಲ್ಲಿ ಅಶಾಂತಿ ನಿರ್ಮಾಣ ಮಾಡೋದಕ್ಕೆ ಪ್ರಯತ್ನಗಳು ನಡೀತಾ ಇದ್ದಾವೆ. ಹಾಗಾಗಿ ಸರ್ಕಾರ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ಳದೇ ಇರೋದ್ರಿಂದ ಇದು ಜಾಸ್ತಿ ಆಗ್ತಾಯಿದೆ. ಹಾಗಾಗಿ ಗೃಹ ಇಲಾಖೆ ಮತ್ತು ರಾಜ್ಯ ಸರ್ಕಾರ ಸಂಪೂರ್ಣವಾಗಿರ್ತಕ್ಕಂಥ ವಿಫಲ ಆಗಿದೆ ಅಂತ ನನಗೆ ಅನ್ನಿಸ್ತದೆ. ಬೇರೆ ಬೇರೆ ಘಟನೆಗಳು ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ, ಈಗ ಉದಾಹರಣೆಗೆ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಹಾಕಿದಾಗ ಬಂಧನ ಆಗಲಿಲ್ಲ, ವಿಧಾನಸಭೆ ಒಳಗೆ ಪಾಕಿಸ್ತಾನ ಜಿಂದಾಬಾದ್ ಹಾಕಿದಾಗ ಬಂಧನ ಆಗಿಲ್ಲ, ಎರಡು ಮೂರು ಘಟನೆಗಳಾದಾಗ ಅವರನ್ನು ತನಿಖೆ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ನಡೆದಿಲ್ಲ. ಹಾಗಾಗಿ ಇವತ್ತು ಇಂಥ ಭಯೋತ್ಪಾದಕ ಶಕ್ತಿಗಳು ಯಾರಿದ್ದಾರೆ ಅವರೆಲ್ಲರಿಗೂ ಧೈರ್ಯ ಜಾಸ್ತಿ ಆಗಿದೆ ಈ ಸರ್ಕಾರದಿಂದಾಗಿ.
ಸಾಕಷ್ಟು ಕಾರ್ಯಕರ್ತರು ಕೂಡ ಜಮಾಯಿಸ್ತಾ ಇದ್ದಾರೆ. ಸೊ ಮುಂದಿನ ಏನು ಮನೆಯವರು ಬರ್ತಾ ಇದ್ದಾರೆ, ಮರಣ ಮರಣೋತ್ತರ ಪರೀಕ್ಷೆ ಯಾವಾಗ, ಇಲ್ಲಿಂದ ಮೃತದೇಹ ಕೊಂಡೋಗಿದೆ ಯಾವಾಗ, ಏನಾದ್ರು ಮಾಹಿತಿ ಉಂಟಾ?
ನೋಡಿ, ಈಗಾಗಲೇ ಪೋಸ್ಟ್ ಮಾರ್ಟಮ್ ಬಾಕಿ ಇರೋದ ಪ್ರಕ್ರಿಯೆಗಳಾಗಬೇಕು, ಆದಮೇಲೆ ನಾವು ಯೋಚನೆ ಮಾಡ್ತೀವಿ.
ಸೊ ಇದಿಷ್ಟು ನಳಿನ್ ಕುಮಾರ್ ಕಟೀಲ್ ಅವರು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ರಾಜೇಶ್ ಜೊತೆ ಪೃಥ್ವಿರಾಜ್ ಬೊಮ್ಮನಕೆರೆ, ಟಿವಿ ನೈನ್, Mangaluru.